ಇವತ್ತು ಕೃಷಿ ಅನ್ನೋದು ಒಂಥರ ಇಂಡಸ್ಟ್ರಿ ಟೈಪ್ ಆಗ್ತಾ ಇದೆ ಈಗ, ಒಂಥರ ಇಂಡಸ್ಟ್ರಿ ಟೈಪ್ ಅದು ಆಗಬಾರ್ದು ಅನ್ನೋದೊಂದು. ಆದರೆ ಕೃಷಿ ಅನ್ನೋದು ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಕಾಯಕ ಅನ್ನೋದು ಜಗತ್ತಿನ ಎಲ್ಲ ವಿಜ್ಞಾನಿಗಳು ತತ್ವಜ್ಞಾನಿಗಳು ಹೇಳ್ತಾರೆ. ಆದರೆ ಇವತ್ತು ಕೃಷಿ ಮಾಡ್ತಕ್ಕಂಥ ವ್ಯಕ್ತಿಯ ಸ್ಥಾನಮಾನ ಇವತ್ತು ಭಾಳ ಕೆಳಮಟ್ಟಕ್ಕೈತಿ. ಇವತ್ತು ಏನಂದ್ರೆ ಎಷ್ಟು ಕೆಳಮಟ್ಟಕ್ಕೆ ಬಂದತಿ ಅಂತ ಕೃಷಿ ಮಾಡ್ತಕ್ಕಂಥ ವ್ಯಕ್ತಿಯ ಸ್ಥಾನಮಾನ ಅಂತಂದ್ರೆ, ನಿಮ್ಮ ಹುಡುಗ ಏನು ಮಾಡ್ತಾನೆ ರೀ ಅಂತ ಕೃಷಿ ಮಾಡ್ತಾನೆ, ಕಣ್ಣಿನ ಸಿಗಂಗಿಲ್ಲ ಅವನು, ಹೆಣ್ಣ ಕೊಡಂಗಿಲ್ಲ ಯಾರು. ಉಡುಪಿಯೊಳಗೆ ತೋಟ ಮಾಡ್ತಾರೆ ಅವರು. ತೋಟ ಮಾಡು ಮೂವತ್ತೈದು ಮೂವತ್ತೇಳು ವಯಸ್ಸಾಗಿ ಅವರು ತೋಟ ಮಾಡೋ ಗಂಡು ಹುಡುಗರಿಗೆ ಹೆಣ್ಣ ಸಿಗೋಲ್ಲ ಅವ್ರಿಗೆ. ಎಲ್ಲೆಲ್ಲಿ ಹೋಗಿ ಬೇರೆ ಜಾತಿ ಹುಡುಗರು ಹೋಗಿ ಮಾಡ್ಕೊಂಬರಕತ್ತಾರೆ ಈಗ ಅವರು. ಎಲ್ಲೆಲ್ಲಿ ಹೋಗಿ ಈ ಬಯಲು ಸೀಮೆಗೆಲ್ಲ ಬರಕತ್ತಾರ ಅವ್ರಿಗೆ. ಬಂದು ಅಲ್ಲೇ ಹೆಣ್ಣು ನೋಡಿಕೊಂಡು ಮದುವೆ ಮಾಡ್ಕೊಳಕತ್ತಾರೆ. ಯಾಕೆ ಅಂತಂದ್ರೆ ನೀ ತೋಟ ಮಾಡ್ತಿ, ನೀನು ಕೃಷಿ ಮಾಡ್ತಿ, ಅದಕ್ಕೆ ನಾವು ಲಗ್ನ ಆಗಂಗಿಲ್ಲ ಅಂತಾರೆ ಹೆಣ್ಣು ಹುಡುಗರು. ಮನ್ಯಾಗ ತಾಯಿಗಳು ಹಂಗೆ ಮಾಡ್ತಾರೆ, ರೊಟ್ಟಿ ಬಡಿಬಾರ್ದು, ಕಸ ಮುಸ್ರಿ ಮಾಡಬಾರ್ದು, ಕೆಲಸ ಹತ್ತಬಾರ್ದು, ಏನೂ ಮಾಡಬಾರ್ದು, ಸುಮ್ಮನೆ ಆರಾಮ ಇರಬೇಕು, ಮನ್ಯಾಗ ಆಳಿರ್ಬೇಕು, ಅಡುಗೆ ಮಾಡ್ತಿರ್ಬೇಕು, ಗಂಡ ಹೆಂಡತಿ ಊಟ ಮಾಡ್ತಿರ್ಬೇಕು, ಸುಮ್ಮನೆ ಹೊರಗೆ ಅಡ್ಡಾಡ್ಕೊಂಡು ಕಾರ್ನಾಗ ಅಡ್ಡಾಡ್ಕೊಂಡು ಬರ್ತಿರ್ಬೇಕು. ಇಷ್ಟು ಮನ್ಯಾಗ ತಾಯಿಗಳು ಅದನ್ನೇ ಹೇಳ್ತಾರೆ, ಮಕ್ಕಳು ಅದನ್ನು ಮಾಡ್ತಾರೆ. ಹೀಗಾಗಿ ಕೃಷಿ ಮಾಡ್ತಕ್ಕಂಥ ಗಂಡು ಹುಡುಗರಿಗೆ ಯಾರೂ ಕೂಡ ಹೆಣ್ಣು ಕೊಡೋಕೆ ತಯಾರಿಲ್ಲ ಅಂಥ ಪರಿಸ್ಥಿತಿ ಬಂದೈತಿ ಈಗ. ಅದಕ್ಕೆ ನೌಕರಿ ಮಾಡೋ ಗಂಡು ಹುಡುಗರಿಗೆ ಅಂತಂದ್ರೆ ಈಗ ಒಂದು ನನಗೆ ನನ್ನ ಕಣ್ಣೆದುರಿಗೆ ಒಂದು ಉದಾಹರಣೆ ನಡೆದೈತಿ. ಏನಪ್ಪ ಅಂತಂದ್ರೆ ಸುಮಾರು ಹದಿನೈದು ಇಪ್ಪತ್ತು ಎಕರೆ ಹೊಲ ಐತಿ. ಏನೈತಿ ಅಂದ್ರೆ ನೀರಾವರಿ ಹೊಲ ಐತಿ, ಎಲ್ಲ ಐತಿ. ಆದ್ರೆ ಅವರು ನಮ್ಮ ಹುಡುಗ ಒಂದು ನೌಕರಿ ಕೊಡಿಸ್ಬೇಕ್ರಿ ಅಂತಂದ್ರು. ಈ ನೌಕರಿ ಎಲ್ಲಿ ಸಿಗುತ್ತಪ್ಪ, ಹದಿನೈದು ಇಪ್ಪತ್ತು ಎಕರೆ ಹೊಲ ಐತಿ, ನೀನ ಹತ್ತು ಮಂದಿ ನೌಕರಿ ಇಟ್ಕೊಳ್ಳಂಗೆ ಅಕ್ಕಿ ಆಳುಗಳದಾವು, ನೀ ಯಾಕೆ ನೌಕರಿ ಮಾಡ್ತೀವೋ ಅಂತ ನಾ ಅಂದೆ. ಇಲ್ರಿ, ಲಗ್ನ ಆಗೋ ಮಟ್ಟ ಅಷ್ಟೇ ನೌಕರಿ ಕೊಡಿಸ್ರಿ ನನಗಂತ. ನಾವು ಲಗ್ನ ಆದ್ಮೇಲೆ ನೌಕರಿ ಬಿಟ್ಟು ಹೊಲನ ಮಾಡ್ತೇನೆ ನಾನು. ಆಗ ಹಂಗ್ಯಾಕೋ ಅಂತೆ, ನಾವು ಹೊಲ ಮಾಡ್ತೇನೆ ಅಂದ್ರೆ ಯಾರು ಕಣ್ಣಿನ ಕೊಡುವಲ್ರಿ, ನಾಲ್ಕು ವರ್ಷ ಆತಿ ಹುಡುಕ್ಯಾಡಕತ್ತಿ, ಹೊಲ ಮಾಡ್ತೇನೆ ಅಂದ್ರೆ ಇಲ್ಲಪ್ಪ ಅಂತಾರೆ. ಅದಕ್ಕೆ ಏನಾರು ಯಾವ್ದಾರ ಒಂದು ಪ್ಯೂನ್ ನೌಕರಿ ಆದರೂ ಕೊಡ್ರಿ ಒಟ್ಟು ನನಗೆ, ಒಂದು ಒಟ್ಟು ಲಗ್ನ ಆಗೋ ಮಟ್ಟ ಒಂದು ನೌಕರಿ ಕೊಡ್ರಿ, ಲಗ್ನ ಆದ್ಮ್ಯಾಗ ಬಿಟ್ಬಿಡ್ತೇನೆ ಅಂತ. ಅಂದ್ರೆ ಮನಸ್ಸಿಗೆ ಎಷ್ಟು ಬೇಜಾರಾತಂದ್ರೆ, ಕೃಷಿ ಮಾಡೋದು ಕೃಷಿ ಶ್ರೇಷ್ಠ, ಕೃಷಿ ಶ್ರೇಷ್ಠ, ಕೃಷಿ ಶ್ರೇಷ್ಠ ಅಂತೇವಿ. ಕೃಷಿ ಮಾಡ್ತಕ್ಕಂಥ ಹುಡುಗನಿಗೆ ಕನ್ಯಾ ಕೊಡೋಕೆ ತಯಾರಿಲ್ಲಲ್ಲ ಅಂತಂದು ಅದು ಮನಸ್ಸಿಗೆ ಬೇಜಾರಾಗ್ತದೆ. ಅದಕ್ಕಾಗಿ ಇವತ್ತು ವಿಜ್ಞಾನ ಮುಂದುವರೆದೈತಿ. ಎಷ್ಟೋ ಇಂಜಿನಿಯರ್ಗಳು, ಬಿ ಎ ಬಿ ಟೆಕ್ ಓದಿದವರು, ಕಂಪ್ಯೂಟರ್ ಓದಿದವರು ಎಲ್ಲರೂ ಹತ್ತು ಹತ್ತು ವರ್ಷ ನೌಕರಿ ಮಾಡಿ ವಾಪಸ್ ಈಗ ಕೃಷಿಗೆ ಬರಕತ್ತಾರೆ. ಯಾಕಂದ್ರೆ ತಿಂಗಳಿಗೆ ಎಂಬತ್ತು ಸಾವಿರ ಕೊಡ್ಬೋದು. ನಿಮಗೊಂದು ಘಟನೆ ಹೇಳ್ತೇನೆ. ತಿಂಗಳಿಗೆ ಎಂಬತ್ತು ಸಾವಿರ ರೂಪಾಯಿ ಪಗಾರ ಐತೆ ಒಬ್ಬ ಮನುಷ್ಯನಿಗೆ. ಆದ್ರೆ ಆ ಮನುಷ್ಯ ಏನು ಮಾಡಿದ ಅಂದ್ರೆ ನಾಲ್ಕು ಅಂತಸ್ತಿನ ಮಾಡಿ ಮ್ಯಾಗ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡವ.
ಅವನ ಹೆಂಡತಿಗೆ ಎಂಬತ್ತು ಸಾವಿರ ಪಗಾರ, ತಿಂಗಳಿಗೆ ಎರಡು ಕೂಡಿದ್ರೆ ಒಂದೂವರೆ ಲಕ್ಷ ರೂಪಾಯಿ ಪಗಾರ ಗಂಡ ಹೆಂಡತಿ ಕೂಡಿದ್ರೆ ಏನು ಉಣ್ಲಿ ಏನು ಅಷ್ಟು ದುಡ್ಡು. ಆದ್ರೆ ಅವ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ ಅಂತ ಹುಡುಕಿದ್ರೆ ಅವನಿಗೆ ವರ್ಕ್ ಪ್ರೆಷರ್ ಭಾಳ ಇತ್ತಂತ. ವರ್ಕ್ ಪ್ರೆಷರ್, ಒತ್ತಡ, ಕೆಲಸದ ಒತ್ತಡ. ಇಷ್ಟು ಟಾರ್ಗೆಟ್ ಕೊಟ್ಟಿರ್ತಾರೆ, ಈ ಟಾರ್ಗೆಟ್ನೊಳಗೆ ಇದನ್ನು ಮಾಡ್ಬೇಕು, ನೀನು ನೀ ಮಾಡ್ಬೇಕಂತ ಒತ್ತಡ. ಆ ಒತ್ತಡವನ್ನು ತಡ್ಕೊಳ್ಳಾರ್ದಕ್ಕೆ ಅವ ಏನು ಮಾಡಿದಂದ್ರೆ ಮೇಲಿಂದ ಮಾಡಿ ಮೇಲಿಂದ ಬಿದ್ದು ಸತ್ನಂತ. ಏನು ಮಾಡ್ತೀರಿ ಕೆಲಸ ತಗೊಂಡು, ಏನು ಮಾಡ್ತೀರಿ? ಅದಕ್ಕಾಗಿ ಆರಾಮಾಗಿರ್ತಕ್ಕಂಥ ಜೀವನ ಅಂದ್ರೆ ಯಾರ್ದು ಒತ್ತಡ ಇಲ್ಲ ಕೃಷಿ ಒಳಗೆ. ಬೇಕಂದ್ರೆ ಮಾಡಿದ, ಬ್ಯಾಡಂದ್ರೆ ಆರಾಮಾಗಿ ಮಲ್ಕೊಂಡ. ಆದರೆ ಇಲ್ಲಿ ಆರಾಮ ಮಲ್ಕೊಳ್ಳೋಂಥ ಪರಿಸ್ಥಿತಿನೇ ಇಲ್ಲ. ಏನು ಮಾಡೋದಂದ್ರೆ ಹೋಗಬೇಕು ಹೋಗ್ಬೇಕು, ಮಾಡಬೇಕು ಮಾಡಬೇಕು. ಅದಕ್ಕಾಗಿ ಇವತ್ತು ಕೃಷಿ ಅನ್ನೋದು ಬಹಳ ಶ್ರೇಷ್ಠವಾದಂಥದ್ದು. ಆದರೆ ಯಾರು ಕೃಷಿ ಮಾಡ್ತಾರೋ, ಯಾಕಂದ್ರೆ ಕೃಷಿ ಲಾಭದಾಯಕ ಉದ್ಯೋಗ ಅಲ್ಲ ಅನ್ನುವಂಥ ಭಾವನೆ ನಮಗೆಲ್ಲ ಐತಿ. ಕಣ್ಣೆದುರಿಗೆ ನಡೆದಂಥ ಒಂದು ಘಟನೆ, ಸಣ್ಣ ಘಟನೆ ಹೇಳ್ತೇನೆ ನಿಮಗೆ, ಭಾಳ ವಿಚಿತ್ರ ಅನ್ನಿಸ್ತತಿ. ಅಲ್ಲಿ ಮಾಳಿಗೆ ಮ್ಯಾಗ ಕುಂತಿದ್ದೆ, ಸೌದಿ ಮಠದ ಮಾಳಿಗೆ ಮ್ಯಾಗ ಕುಂತಿದ್ದೆ ನಾನು. ಒಂದು ಐದಾರು ಹೆಣ್ಣು ಹುಡುಗರು ಬಂದಿದ್ದು. ಅವ್ರಿಗೆ ಎಷ್ಟಪ್ಪ ಅಂದ್ರೆ ಒಂದು ಮೂರನೇತ್ತ ನಾಲ್ಕನೇತ್ತ ಐದನೇತ್ತ ಇದ್ದು ಹುಡುಗರು, ಒಂದು ಏಳೆಂಟು ಹುಡುಗರು ಇದ್ದು. ನಾನೇನು ಹೇಳಿದೆ, ನೋಡುವ ನೀವೆಲ್ಲ ಕೃಷಿ ಮಾಡ್ತಕ್ಕಂಥವ್ರ ತಾಯಿ, ಅದಕ್ಕೆ ಯಾರು ಕೃಷಿ ಮಾಡ್ತಾರೆ ಅವ್ರನ್ನ ಲಗ್ನ ಆಗ್ಬೇಕು ನೀವು ಅಂತ ಕೇಳಿದೆ ಅವ್ರಿಗೆ ನಾನು. ಅವರೆಲ್ಲ ಹುಡುಗರು ಹ್ಞೂ ಅಂದು, ಹ್ಞೂ ರೀ ನಾ ಕೃಷಿ ಮಾಡೋ ಲಗ್ನ ಹಾಕಿನಿ ಒಂದು ಹುಡುಗರು. ಅವ್ರಿಗೇನು ಗೊತ್ತು ಮೂರನೇತ್ತ ನಾಲ್ಕನೇತ್ತ ಅದಾವು ಎಲ್ಲ ಹ್ಞೂ ಅಂದು. ಮರುದಿವ್ಸ ಮುಂಜಾನೆ ಒಂದು ಹುಡುಗಿ ಪಿಂಕಿ ಅಂತ ಅದಾಳ ಆಕೆ, ಆಕೆ ಹೆಸರು ಪ್ರಿಯಾಂಕ, ಎಲ್ಲರೂ ಪಿಂಕಿ ಪಿಂಕಿ ಅಂತಾರೆ. ಅದು ಮರುದಿವ್ಸ ಸಾಯಂಕಾಲಕ್ಕೆ ಮತ್ತೆ ಒಬ್ಬಕ್ಕೆ ಬಂದು ಪಿಂಕಿ ಅಂದು, ಪಿಂಕಿ ಬಂದು ಬಂದ್ಲು ಬುದ್ಧಿ ನಮಸ್ಕಾರ ಮಾಡಿದ್ಲು. ಅಜ್ಜರ, ನಿನ್ನೆ ನನಗೆ ಈ ಹೊಲ ಮಾಡೋಣ ಕೃಷಿ ಮಾಡೋಣ ನೀವು ಲಗ್ನ ಆಗಂದ್ರಿ, ನಾವು ಹ್ಞೂ ಅಂತ ಅಂದು ಹೋಗಿಬಿಟ್ಟೆ. ಈಗ ನಾನು ಹೇಳ್ತೇನೆ ನಿಮ್ಮ ಮುಂದೆ, ಅವ್ನು ಕೃಷಿ ಮಾಡೋ ಲಗ್ನ ಆಗಂಗಿಲ್ಲ ರೀ ನಾ ಅಂತೇಳಿ. ನನಗಿಷ್ಟು ಆಶ್ಚರ್ಯ ಆಯಿತು. ಯಾಕವ್ವ ಅಂತ ಕೇಳಿದೆ ನಾನು, ಯಾಕೆ ಹಿಂಗೆ ಅಂತಂದೆ. ಏನು ಮಾಡ್ಬೇಕ್ರಿ, ನಮ್ಮಪ್ಪ ನನಗೆ ಬಟ್ಟೆ ತೊಗೊಂಬ, ನನಗೆ ಇದು ತೊಗೊಂಬ, ನಮ್ಮವ್ವ ಸಾಮಾನು ತೊಗೊಂಬ, ಆ ತೊಗೊಂಬ ಇದು ತೊಗೊಂಬ ಅಂದ್ರೆ ನಮ್ಮಪ್ಪ ಇನ್ನೂ ಬಿಲ್ ಆಗಿಲ್ಲ ಬಿಲ್ ಆಗಿಲ್ಲ ಅಂತನ್ರಿ. ಬಿಲ್ ಅಂದ್ರೆ ಕಬ್ಬಿನ ಬಿಲ್, ಕಬ್ಬಿನ ಬಿಲ್ ಅವ, ಇನ್ನೂ ಕಬ್ಬಿನ ಬಿಲ್ ಆಗಿಲ್ಲ ಬಿಲ್ ಆಗಿಲ್ಲ ಅಂತನ್ರಿ. ಬರೇ ಅಡಚಣೆನೇ ಹೇಳ್ತಾನ್ರಿ ನಮ್ಮಪ್ಪ. ಮತ್ತು ಇವರೆಲ್ಲರೂ ಕಾರ್ನಾಗ ಅಡ್ಡಾಡ್ತಾರೆ ರೀ, ನಮ್ಮ ಮನ್ಯಾಗ ಕಾರ್ ಇಲ್ಲ ಏನಿಲ್ಲ, ನಾವು ಹೊಲ ಮಾಡ್ತೀವಿ, ಹೊಲ ಮಾಡೋರ ಮನ್ಯಾಗ ಕಾರು ಇಲ್ಲ ಏನೂ ಇಲ್ಲ, ತೊಗೊಂಡು ಏನು ಮಾಡೋದ್ರಿ, ನಾ ನೌಕರಿ ಮಾಡೋ ಲಗ್ನಕ್ಕೇನ್ರಿ ಅಂತಂದು. ಅಂದ್ರೆ ಸಣ್ಣ ಹುಡುಗಿ, ಐದನೇ ಕಲತ ಹುಡುಗಿ ಎಷ್ಟು ವಿಚಾರ ಮಾಡ್ಯಾಳಾಕಿ ಅಂತಾನ. ನನಗೆ ನೀ ಲಗ್ನ ಆಗರಾಗ ಬಿಟ್ಟರೆ ಬಿಡು, ಆದ್ರೆ ನೀ ಎಷ್ಟು ವಿಚಾರ ಮಾಡ್ಯವ ನೀ ಅಂತ ನನಗೆ ಆಶ್ಚರ್ಯ ಆಯ್ತು. ಮನೆಯೊಳಗೆ ಅವರಪ್ಪ ಅಡಚಣೆ ತೋರಿಸ್ತಾನ, ಪ್ರತಿಯೊಂದಕ್ಕೂ ಅಡಚಣೆ ತೋರಿಸ್ತಾನ ಅವರಪ್ಪ. ಅದಕ್ಕೆ ಈ ಲಗ್ ಈ ಕೃಷಿ ಮಾಡೋರ ಮನೆ ಬರೀ ಅಡಚಣೆನೇ ಇರ್ತೈತಿ. ಆ ನೌಕರಿ ಮಾಡೋರು ಒಂದಿಷ್ಟು ಮಂದಿ ನೋಡಿರ್ತಾರೆ, ಆರಾಮಾಗಿ ಹೊರಗೆ ಅಡ್ಡಾಡ್ತಿರ್ತಾರೆ. ಅದನ್ನ ನೋಡಿ ಹೆಣ್ಮಗಳು, ನಾ ಕೃಷಿ ಮಾಡೋನು ಅಲ್ರಿ, ನಾನು ಲಗ್ನ ನೌಕರಿ ಮಾಡೋಣ ಲಗ್ನ ಆಕೇನಿ ಅಂತಂದ. ಅಂದ್ರೆ ಸಣ್ಣ ಮಕ್ಕಳು ಸಹಿತ ಎಷ್ಟು ಆಲೋಚನೆ ಮಾಡಕತ್ತಾರೆ, ಕೃಷಿ ಮಾಡೋ ಲಗ್ನ ಆಗಂತಂದ್ರೆ ಎಷ್ಟು ಆಲೋಚನೆ ಮಾಡಕತ್ತಾರೆ. ಇದು ಇವತ್ತಿಗೆ ಆದರೂ ಕೂಡ ಅದು ಇನ್ನೂ ಐತೆ. ಮತ್ತು ನಾವು ಕೃಷಿ ಮಾಡೋ ಹುಡುಗನ ನೋಡ್ಬೇಕಂದ್ರೆ ಮತ್ತೆ ಹಳ್ಳ್ಯಾಗನ ಹೋಗ್ಬೇಕು, ಕೃಷಿ ಮಾ ಕುಟುಂಬನ ನೋಡ್ಬೇಕು. ಐದನೇತ್ತ ಆರನೇತ್ತ ಎಂಟನೇತ್ತ ಸಾಲಿ ಕಲ್ತದ್ದನ ಮತ್ತು ಕೃಷಿ ಹುಡುಗನ ಲಗ್ನ ಕಳಲ್ಲ ಹೊರತಾಗಿ ಮತ್ತು ಬಿ ಎ ಓದಿದ ಹೆಣ್ಮಗಳು, ಎಮ್ ಎ ಓದಿದ ಹೆಣ್ಮಗಳು ಎಂದೂ ಇವರು ಕೃಷಿ ಮಾಡೋ ಲಗ್ನ ಆಗಂಗೇನೇ ಇಲ್ಲ, ಎಂದೂ ಆಗಂಗಿಲ್ಲ. ಮತ್ತು ದಡ್ಡ ಹುಡುಗಿ ಐದನೇತ್ತ ಆರನೇತ್ತ ಕಲ್ತಿರ್ಬೇಕು, ಎಂಟನೇತ್ತಕ್ಕೆ ಸಾಲಿ ಬಿಟ್ಟಿರ್ಬೇಕು, ಅವ ಕಲೀಲಾದವ್ರು ಯಾವನು ಅವನು ಮಾಡ್ಕೊಂಡಿರಬಾರ್ದು. ಅವ ಬಿ ಎ ಓದಿದವ ಏಳು ಏಳ್ತು ಪಾಸ್ ಹಾಕಿದ್ರೆ ಹೆಂಗೆ ಮಾಡ್ಕೊತಾನೆ? ಅದಕ್ಕೆ ಅಂಥವ್ರು ಏನು ಬಿಟ್ಟಿರ್ತಾರೆ, ಈ ಮತ್ತೆ ಕೃಷಿ ಮಾಡೋ ಹುಡುಗನಿಗೆ ಕೊಡ್ಬೇಕಂತ ತಿಳ್ಕೊಂಡು ಇದ್ದಾಗ, ಅನಿವಾರ್ಯ ಇದ್ದಾಗ ಅಲ್ಲಿ ಮತ್ತೆ ಹಳ್ಳ್ಯಾಗ ಅಂಥ ಹುಡುಗರೇ ಸಿಗ್ತಾವು, ಅಂಥ ಹೆಣ್ಣು ಹುಡುಗರೇ ಸಿಗ್ತಾವು. ಅದಕ್ಕೆ ತಿಳುವಳಿಕೆಸ್ತರು, ಜ್ಞಾನಿಗಳಾದಂಥವ್ರು, ಕಲ್ತಂಥವ್ರು, M A P H D ಬರೀ ಐದು ಸಾವಿರ ರೂಪಾಯಿಗೆ ದುಡ್ಯಾಕೆ ಬರ್ತಾರೆ. ಕಾಂಪ್ಯೂಟರ್ ಇಂಜಿನಿಯರ್ಗಳು ಬರೀ ಐದು ಸಾವಿರ ರೂಪಾಯಿಗೆ ದುಡ್ಯಾಕತ್ತಾರೆ ಬೆಂಗಳೂರಾಗೆ. ಹೊಟ್ಟಿಗೆ ಎರಡು ಹೊತ್ತು ಊಟ ಸಿಕ್ಕರೆ ಸಾಕಪ್ಪ ಅಂತಂದು ಬರೀ ಎರಡು ಹೊತ್ತು ಐದು ಸಾವಿರ ಆರು ಸಾವಿರ ರೂಪಾಯಿ ಕಾಂ ಈಗೇನು ಹೊಸ್ದಾಗಿ ಸೇರ್ಕೊಂತಾರೆ ನೋಡಿ, ಹಿಂದೆಲ್ಲ ಸೇರ್ಕೊಂಡವ್ರಿಗೆಲ್ಲ ಚಲೋ ಆತು. ಈಗ ಹೊಸ್ದಾಗಿ ಏನು ಸೇರ್ಕೊಂತಾರೆ ಅವ್ರಿಗೆಲ್ಲ ಐದು ಸಾವಿರ ಕೊಡ್ತೀನಿ, ಆರು ಸಾವಿರ ಕೊಡ್ತೀನಿ, ಕೊಟ್ಟಟ್ಟು ಕೊಡ್ರಿ ಅಂತ ತಿಳ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಮುಂಜಾನೆ ಸಂಜೆ ಮಟ್ಟ ಏಳರಿಂದ ರಾತ್ರಿ ಎಂಟು ಗಂಟೆ ದುಡಿತಾರೆ. ಎರಡು ಹೊತ್ತಿನ ಊಟಕ್ಕೆ ಸಾಲಂಗಿಲ್ಲ, ಆದರೂ ಅಲ್ಲೇನ ಮಾಡ್ತೇನೆ ಅಂತಾರೆ. ಅಲ್ಲಿ ಹೊಟ್ಟೆ ಬಂದು ಹೊಲದಾಗ ಕೆಲಸ ಮಾಡೋಕೆ ಅಲ್ಲೇ ಅಂತಾರೆ. ಇದು ನಮ್ಮ ಮನೋಭಾವನೆ ಆಗೈತಿ. ಅದಕ್ಕಾಗಿ ಐದು ಎಕರೆ ಜಮೀನಿದ್ರೆ ಸಾಕು. ಐದು ಎಕರೆ ಜಮೀನು ಹನಿ ನೀರಾವರಿ ಮಾಡಿಕೊಂಡ್ರೆ ಮತ್ತು ಇದು ಬೇಷೋ ಏನು ಅಲ್ಲಿ ಹೋಗಿ ಐದು ಸಾವಿರ ರೂಪಾಯಿ ದುಡಿದು ಬೇಷ. ನಾ ಇಂಜಿನಿಯರ್ ಆಗೇನು ಅನ್ನೋದು ಅಲ್ಲಿ ಹೋಗಿ ಕೊಂಡ್ರು ಮತ್ತೆ ಕಡಿಮೆ ಇತ್ತಂದ್ರೆ ಮನೆಯಿಂದನೂ ತರಿಸ್ಬಿಡೋದು, ಜೋಳ ತರಿಸ್ಬಿಡೋದು, ಗೋಧಿ ತರಿಸ್ಬಿಡೋದು, ಬೆಣ್ಣೆ ತರಿಸ್ಬಿಡೋದು, ಎಲ್ಲ ಮನೆಯಿಂದನೂ ಹೋಗೋದು ಮತ್ತೆ. ಅದಕ್ಕೆ ಈ ಪರಿಸ್ಥಿತಿಗಿಂತಲೂ ಅದಕ್ಕೆ ಇದಕ್ಕೆ ಸರ್ಕಾರನೂ ಕೂಡ ಒಂದು ವ್ಯವಸ್ಥೆ ಮಾಡಬೇಕು. ಏನಂದರೆ ಯಾರು ನೀವು ಕೃಷಿ ಮಾಡ್ತೀರಿ, ಒಂದು ಐದು ಎಕರೆ ಕೊಡ್ತೀವಿ, ಅವ್ರಿಗೇನು ಅಗತ್ಯ ಕೊಡೋದು ಬೇಡ. ಅವ್ರಿಗೆ ಎಲ್ಲಿ ಮಠ ಮಾಡ್ತಾನೆ ಅಲ್ಲಿ ಮಠ ಮಾಡಲಿ, ಅವು ಯಾವಾಗ ಮಾಡಂಗಿಲ್ಲ ಅವು ಮತ್ತೆ ಸರ್ಕಾರ ವಾಪಸ್ ತಗೊಳ್ಳಿ ಜಮೀನನ್ನು. ಹಿಂಗೆ ನಾವು ಏನಾದರೂ ಸವಲತ್ತನ್ನು ನಾವು ಸವ ಸರ್ಕಾರನೂ ಅದಕ್ಕೆ ಸವಲತ್ತು ಮಾಡಿಕೊಟ್ರೆ ಇವತ್ತೇನು ಕೆಲವೊಂದು ಎಜುಕೇಟೆಡ್ ಪೀಪಲ್ ಅಂತ ಏನು ಬರ್ತಾರೆ ಅವ್ರಿಗೆ ನೌಕರಿ ಯಾರಿಗೆ ಸಿಗಂಗಿಲ್ಲ. ಬಿ ಎ ಆದವರು, ಬಿ ಎಮ್ ಎ ಆದವರು, ಬಿ ಇ ಆದವರು, ಬಿ ಇ ಆದವ್ರಿಗೆ ನೌಕರಿ ಸಿಗವಲ್ದು. ಇಂಥವ್ರಿಗೆಲ್ಲ ಆಕರ್ಷಣೆ ಮಾಡಲಿಕ್ಕೆ ಒಂದು ಹೊಸ ಯೋಜನೆಯನ್ನು ಮಾಡಿ ನಾವು ಒಂದು ಐದೈದು ಎಕರೆ ಜಮೀನು ಕೊಡ್ತೇವೆ, ನೀರಾವರಿ ಕೊಡ್ತೇವೆ, ಎಲ್ಲ ಶುದ್ಧ ಮಾಡಿ ಕೊಡ್ತೇವೆ, ಎಲ್ಲ ನೀರಾವರಿ ಮಾಡಿ ಕೊಡ್ತೇವಪ್ಪ, ಹನಿ ನೀರಾವರಿ ಮಾಡಿ ಕೊಡ್ತೇವೆ, ಐದು ಎಕರೆ ನಿಮಗೆ ಕೊಡ್ತೇವೆ, ನೀವು ಇಲ್ಲಿ ಬಂದು ಪ್ರೊಡಕ್ಷನ್ ಹಾಕತ್ತೆ. ಅವರು ಪಗಾರನ ಬರೋದು ಅಷ್ಟೇ ಅಲ್ಲದ ಈ ದೇಶಕ್ಕಾಗಿ ಒಂದು ಪ್ರೊಡಕ್ಷನ್ ಉತ್ಪಾದನೆ ಆಕತ್ತೆ. ಅದಕ್ಕೆ ಈ ಯೋಜನೆಯನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ನನಗನ್ನಿಸ್ತತಿ. ಅದಕ್ಕಾಗಿ ಇವತ್ತು ಕೃಷಿ ಮಾಡ್ತಕ್ಕಂಥ ವ್ಯಕ್ತಿಯ ಬಗ್ಗೆ ನಮಗೆ ಅಸಹನೆ ಬೇಡ, ಮತ್ತು ಕಾ ನಿಷ್ಕಾಳಜಿ ಬೇಡ, ಮತ್ತು ಅವನ ಬಗ್ಗೆ ನಮಗೆ ತಾತ್ಸಾರ ಬೇಡ, ಕೀಳರಿಮೆ ಬೇಡ. ಅದಕ್ಕೆ ಕೃಷಿ ಅನ್ನೋದು ಭಾಳ ಶ್ರೇಷ್ಠ ಐತಿ. ಕೃಷಿ ಮಾಡೋನಿಗೂ ಕೂಡ ಶ್ರೇಷ್ಠತೆಯನ್ನು ನಾವು ತಂದು ಕೊಡಬೇಕು ಅಂತ ನನಗೆ ಒಂದು ಅನಿಸ್ತತಿ. ಇಡೀ ಮಠಗಳೆಲ್ಲ ಏನು ಮಠಗಳು ನಡೆದವಲ್ಲ, ಇವೆಲ್ಲ ನಡೆದದ್ದೆಲ್ಲ ರೈತರಿಂದ ನಡ ಕೃಷಿಕರಿಂದ ನಡೆದವು ಅಷ್ಟು. ಅವ್ರು ಜೋಳ ಕೊಡ್ತಾರೆ, ಗೋಧಿ ಕೊಡ್ತಾರೆ, ಎಲ್ಲ ದಾಸೋಹ ಎಲ್ಲ ನಡೆದು ಮತ್ತು ಅವರಿಂದ ನಡೀತದೆ, ಕೃಷಿಕರೇ ಕೊಡೋದು ಇದಕ್ಕೆಲ್ಲ.
ಅದಕ್ಕಾಗಿ ಬೆಳೀತಕ್ಕಂಥ ರೈತನ ಬಗ್ಗೆ ನಮಗೆ ಕೀಳರಿಮೆ ಐತಿ. ಅದಕ್ಕಾಗಿ ಅದು ಮನೋಭಾವನೆ ಹೋಗಲಿ ಅಂತ ತಿಳ್ಕೊಂಡು ಹೇಳಿ ಇವತ್ತಿನ ದಿವಸ ರೈತನ ಕೃಷಿ ಮಾಡ್ತಕ್ಕಂಥ ವ್ಯಕ್ತಿಯನ್ನು ಗೌರವಿಸುವಂಥ, ಅವನಿಗೆ ಗೌರವ ಕೊಡ್ತಕ್ಕಂಥ, ಮರ್ಯಾದೆ ಕೊಡ್ತಕ್ಕಂಥ ಮನೋಭಾವನೆ ಕೂಡ ಬೆಳೀಲಿ ಅಂತ ನನಗೆ ಅನಿಸ್ತತಿ.